ಲೇ ಮಗನ ನೋಡಿ, ಅಣ್ಣನ ಅಡ್ರೆಸ್ ಕೇಳಿದಂದ್ರ ಚಪ್ಪಲ್ ಹರಿಯಾಗ ಹೊಡಿತಾನ ಮಗನ.
ತಣ್ಣಗಾಗಿರೇನ್ರಿ?
ಬಾ ಬಾಲ್ ಬೇಕಾಗಿತ್ತ ಚಪ್ಪಲ್ ಪೂಜೆ ನಮಗ್ ಬಂದಿದ್ ಬರಾಕ. ಅವ್ವ ಎಚ್ಚನಿ ತಲುಕಿದೆ. ನೀ ಯಾರ ಯಾವೂರ, ನೀ ಯಾರ ಯಾವ ನಿನ್ನ ಊರ, ಪುನಃ ಸಿಕ್ಕಿಲ್ಲ ಹುಡುಗಿ ನನಗ ಪೂರ. ನಮ್ಮ ಊರಾಗ ಇದೇ ಹಣ ಹಟ್ಟಿ ಮಂದ್ಯಾಗ, ಇದೇ ನನ್ನ ಊರಾಗ, ಇದೇ ಹಣ ಹಟ್ಟಿ ಮಂದ್ಯಾಗ. ನೀ ಯಾರ ಯಾವೂರ, ನೀ ಯಾರ ಯಾವ ನಿನ್ನ ಊರ ಊರ ಊರ.
ಯಾಕೋ ಹುಡುಗ ನೋಡಕತ್ತಿ ಹಳಕತ್ತು ನಗಕತ್ತಿ, ಯಾಕೋ ಹುಡುಗ ನೋಡಕತ್ತಿ ಹಳಕತ್ತು ನಗ, ಒಂದು ಕೊಟ್ರ ಸುಳ್ಳ ಬಿಟ್ಟ ಸೈಲ, ನನ್ನ ನೋಡಿ ಸುರ್ಸಬೇಡ ಸೊಲ್ಲ, ಮುಚ್ಚಿಕೊಂಡು ಬಾಯೊಳಗಿನ ಹಲ್ಲ, ನನ್ನ ನೋಡಿ ಸುರ್ಸಬೇಡ ಸೊಲ್ಲ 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 ಸೊಲ್ಲ, ಮುಚ್ಚಿಕೊಂಡು ಬಾಯೊಳಗಿನ ಹಲ್ಲ.
ಅದೆಲ್ಲ ಹಳಿದತ್ತ, ಈಗ ಇದು ಹೊಸದಿದ.
ಯಾವ್ದದು?
ಬರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ,
ಇದೂನು ಹಳೇದಲ್ಲ.
ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತು ಮಾಡಕ. ಏ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹುಬ್ಬಳ್ಳಿ ಲಾಡ್ಜ್ನಾಗ ವಸ್ತು ಮಾಡಕ. ಸಾಕಾಗೋತಾವ್ ನಾವು. ನಾ ಏನ್ ಕೇಳಿದ್ನಿ, ಅವ ಏನ್ ಹೇಳಿದ, ಚಪ್ಪಲ್ ತಗೊಂಡು ಹೋದದ್ ನೋಡು ಮರ. ಬಂದಿದ್ ಬರೀ ನೀನು ಮಾನಸಿಕ ಮಾಡಿದ ನನಗವ. ಇಕ್ಕದ ಬಾರಿ ಪೀಸ್ ಐತ್ ಮತ್ತ ಪಾಠನೂ ಅದ ಮತ್ತ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಕಮಾಂಡ್ ಪಾಠ.
ಏ ಏನಾದ ವಟ ವಟ?
ಏನಿಲ್ಲ, ನಮಸ್ಕಾರ ನಮಸ್ಕಾರ
ಅಯ್ಯಯ್ಯ, ನಿನ್ನ ಬಾಯಾಗ ಬೆಂಡೆಕಾಯಿ ತುರುಕಲಿ. ಇನ್ನೊಂದ್ಸಲ ಹೇಳಿ ನೋಡೋಣ, ಏನಂದದು?
ನಮಸ್ಕಾರ ನಮಸ್ಕಾರ.
ನಿಮಿಷರೇ ನಿಮಿಷರೇ ಅಲ್ಲದು, ಅದಕ್ಕ ನಮಸ್ಕಾರ ಅಂತ ಕರಿಬೇಕು.
ಆ ಮತ್ತೇನು ಮತ್ ನಾ ಏನ್ ಹೊಯ್ಕೊಂಡೆ ಎತ್ತೋತನ?
ಏ ನೀ ಅಂದಿದಕ್ಕೂ ನಾ ಅಂದಿದಕ್ಕೂ ಪರಕ್ ಐತಿ.
ಏನ ಪದಕ್ಕೈತಿ?
ಹಾ, ನೀ ನಮಚಾರ ಸಮಾಚಾರ ಅನ್ನಕತ್ತಿಲ್ಲ, ಹಂಗಲ್ಲದು.
ಹಾ, ನಿಂದು ಚೂತೈತಿ ನೀ ಅಂತಿ,
ಏ ಏನದ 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 ನಾನು ಚೂತಿರೋದು ಏನ?
ಅದು ನನ್ನ ನಾಲ್ಗೆ ಅಂತಂತೈತಿ ಅದ.
ನಾಲ್ಗೆ ಅಂತಂತೈತಿಯ? ಅಲ್ಲ, ನಿಂದ ನಾಲ್ಗೆ ಆಟ ಅಂತಂತೈತಿ, ನಿಂದ ಪುರಾಣ.
ಓ ಓದಿಕ್ಕೆ ಅಂತ ಕೆತ್ತಕ್ಕೆಲ್ಲ
ಹೌದಾ, ಕೇಳ್ಬೇಕಲ್ಪ.
ಹಬ್ಬ ತೆಗೆದು ತಲೆಯಾಗ ಕೂಲ್ ಮತ್ತ ಚೆಕ್ ಮಾಡ್ಕೋ.
ಓ
ಏನದ ಮಿಸ್ಟೇಕ್ ಆಗಿತ್ತಂದ್ರ ಮಾಲ್ ವಾಪಸ್ ಅದ.
ಓ ಮಾರಾಕಿಟ್ಟಾರೆ ನೋಡದು, ಯಾರ ತಗೊಳ್ಳೋದ್ರ ಬರೀ ನಿಲಾವ್ ಹಚ್ಚೋಣಂತ.
ಆ ಬರ್ರಪ್ಪ, ಸವಾಲ್ ಖರ್ಚು ಬರ್ರಿ.
ಹಾ
ಹಾ, ಬೊಬ್ಬುನೇ ಹೇಳ ಬೊಬ್ಬುನೇ.
ಏ ಯಾಕಲಾ ನಿನ್ನ ಚಟಬ್ಯಾನಿ ಬರ್ಲಿ.
ಹೇಳ್ತಾನ ಮತ್ತು ನೋಡಿ ಮರದ ಕಚ್ಚಾರ ಅಂತ ಹೇಳ್ತೀಯಲ್ಲ, ನೀ ಬ್ಯಾದಂದ್ರೆ ಹೊಕ್ಕಿನಿ ಏನ್ದೆ ನಾನು ಚೆಕ್ ಮಾಡತ್ತೇನ ಮತ್ತ?
ಹಾ ಮತ್ತ ನೀನ ಅಂದಿಲ್ಲ ಮಾಲ್ ವಾಪಸ್ ಹೋಗ್ಲಿಲ್ಲ. ಏ ಬೇಡ ಯಪ್ಪ, ನಿನ್ನ ಚೆಕ್ ಮಾಡೋದು ಬೇಡ ನನಗ.
ಹಾ,
ಎದಕ್ ತರಬಿದಿ ಅದನ್ನ ಹೇಳ.
ಅದು ನಂದು ನಿನ್ನ ಬಾಯಿ ಹಿಡಿದ್ರೆ ಗೊತ್ತಾಕಿತ್ತು.
ಏ ಏನು ಆತಳಯಪ್ಪ, ನಿಂದ ಅಂತಂತ ಹೌದಿಲ್ಲ.
ಅದು ನಾಲಿಗೆ ಅದು ಅಂತಂತೈತಲ್ಲ.
ಆತಳ ನೀ ಏನು ಹೇಳಿದ್ರು ನಾನು ಅಡ್ಜಸ್ಟ್ ಮಾಡ್ಕೋತೀನಿ ಅಂತ. ಆದ್ರೆ ನಿಂದ ತಂದು ನಂದ್ರದಾಗ ಇಡಬೇಡ ನಾಲಿಗೆ.
ಹಾ ಹೌದಾ? ಹಾ ಹಾ ಹೌದೌದು.
ಹ್ಮ್
ಅಂದಾಗ ತಾವು ಇದೋ ಊದೋದನ.
ಹೌದು, ನಾ ಈಗ ಊರಾಕಿನದೀನಿ.
ಅವ್ವ ಚಲೋ ತಗೋ. ಹಿಂಗಂದ್ರೆ ಚಪ್ಪಲೆ ಹೊದಿಸ್ಕೊಂಡ್ ಬಂದಿನ, ಮತ್ತ ಈಕಿ ಎದ್ರಲ್ಲೇ ಹೊದಿತಾಳೆ ಅದಕ್ಕೆ ಗೊತ್ತು.
ಯಾಕ ಏನ ಅಂದಿಲ್ಲ?
ಅಲ್ಲ, ಅದೇನಾಗೈತೆ ಅಂದ್ರೆ ನನಗೊಂದು ಸಣ್ಣ ಚಾಯ ಆಗ್ಬೇಕಾಗಿತ್ತು.
ಅಯ್ಯ ಸಾಹಿತ್ಯ ಯಾಕ ಮರ ಸಾಯಂತದ ನಿನಗೇನಾರ ಆಗೈತೆ?
ಚಹಾ ಏ ಕಲ್ಲಿಗೆಲ್ಲ ಕೋದಾಕಿ ಕೈಯಾಗ
ಏ ಏ ನಾನೇನ ಮತ್ತೆ ನೀನ ಅಂದಿಲ್ಲ ಸಾಯ್ತೀನಂದ.
ಅದೇನೋ ಅಂತಾರಲ್ಲ ಮಗ, ಎಲುಪ್ ಎಲುಪ
ವಾ ನಿನ್ನ ನಾಲಿಗೆ ಅಲ್ಲ ಸುದ್ದ ಆತ ನೋಡಿ. ಹೆಲ್ಪ ಸಹಾಯ.
ಅದ ಚಾಯ.
ಏನ್ ಹೇಳು, ಏನ್ ಸಹಾಯ ಮಾಡ್ಬೇಕು ನಿನಗ?
ಈ ಊದ ಆಗಬ್ಬ
ಯಾರ ಗಬ್ಬ? ಏನ್ ಗಬ್ಬ? ಏನ ಯವ್ವ ಇದು ಏನ್ ಮಾತಾಡಕತ್ತಾನ ಇವ?
ನೀವು ಒಲೆ ಗಿರ ಗಂಟು ಬಿತ್ತಲ್ಲೋ, ಬಂದಿದ್ದು ಬರತ್ಲೆ ನನಗ.
ಅಲ್ಲ ನೀ ಮಾತಾಡೋದು ಹಂಗೈತಿಪ್ಪ, ನಾನಾರ ಏನ್ ಮಾಡ್ಲಿ?
ಎಲ್ಲ ನಾ ಕಡ್ದಾನಂತ ನೋಡು, ಬಾಣೆತನ ಮಾಡ್ತೇನೆ ನೋಡು.
ಓ ಬಾಣತನ ಮಾಡೋರ್ ಏನ್ ನೀವು?
ಕದಮ್ ಕಲ್ಲ ಕಲ್ಲದ ತಾವನ್ ಮ್ಯಾತ್ತಂದು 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 ಇರ್ಬೇಕದ, ಹೊಡೆದ್ರ ರಗತ್ ಬಂದಿರ್ಬಾರ್ದದ.
ಏ ಕೊಡರು ಕೊಡ ಬಾಳ ತಾಕ ಕಾಲ್ ತಗೊಂಡು ಜಜ್ಕೊಂತ ನೀನ. ಹಾ ಏನ ಗಬ್ಬ ಅಂದಿಲ್ಲ, ಏನದ ಗಬ್ಬ?
ಅವನ ಚಿಕಂತ ಗೌದ ಅವ ಯಾವಾಗ ಹಿಂಗ್ ಕೈ ಮುಕ್ಕೊಂಡ್ ಬರ್ತಿರ್ತಾನ ನೋದವ, ಹಿಂಗ ಹಿಂಗ್ ಕೈ ಮುಕ್ಕೊಂಡ್ ಬರ್ತಿರ್ತಾನವ ಅವ.
ಹಾ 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 ಓ ಅಂದ್ರ ಶ್ರೀಕಾಂತ್ ಗೌಡ್ರ ಬಗ್ಗೆ ಹೇಳಕತ್ತೀನಿ ನೀ?
ಅದ ಚಿಕ್ಕಂತ ಗೌಡ.
ಮತ್ ಹಿಂಗ ನಾಟಕ ಕೇಳ್ಬೇಕ.
ಮತ್ ನನ್ನ ಯಾತಗನ ಇಲ್ಲಲ್ಲ
ಅದ ಗೌಡ್ರ, ನಮ್ಮ ಗೌಡ್ರವ್ರು.
ನಿಮ್ಮ ಗೌದುದು
ಹಾ ಗೌಡ್ರ ಮನೆಯವ್ರು ನಾವು.
ಗೌದುದು ಮನ್ಯಾಗ ಹಾಕತ್ತಿಕ್ಕಿ ಗೌದನ್ ಇಟ್ಕೊಂಡಲ್ಲ ಕತ್ಕೊಂಡ ನಾವು.
ಹ್ಞೂ ಎಷ್ಟರ ಶಾಣೆ ಅದೀಯ, ಭಾರಿ ಬಿಡ.
ಆ ಆ
ಆದ್ರೂ ತಲ್ಯಾಗ ದೇವ್ರ ಬುದ್ಧಿ ಬಾಳ ಶಾರ್ಪ್ ತುಂಬ್ಯಾನ.
ಏನು ಅಲ ಏನ ಏನೇನಾರ ಕೆಲಸ ಮಾಡ್ತಾನೋ ಮರ ಆ ಮತ್ತ
ಗೌಡ್ರು ನನ್ನ ಇಟ್ಕೊಂಡಾರ. ಏಯ್ ಹಂಗಲ್ಲ, ಅವ್ರ ಮನ್ಯಾಗ ಕಸ ಮುಸ್ರಿ ತಿಕ್ಕಾಕ ಇಟ್ಕೊಂಡಾರ.
ಇದು ತಿಕ್ಕು ಕಂಪ್ನಿದ ನಾ ಎಲ್ಲಿಟ್ಟು ಪರ್ಸನಾಲಿಟಿ ನೋಡಿ ಮತ್ತೆ ಎಲ್ಲಾರ ಮತ್ತ
ಹಾ ಏ ಹೋಗ ಏನ ಅಸಹ್ಯ ಬೈದ.
ಮಗಳ ಮಗಳಂತ ಮಾಡಿದ್ನ್ಯಾವ.
ಹ್ಮ್ ಹಂಗ ಅಂದೇನ?
ಹಾ
ಇಲ್ಲ ಹೋಗ್ಲಿ, ನೀ ಯಾಕೆ ಬಂದಿ ನಮ್ಮ ಊರಿಗೆ?
ನಾದ ಆ ಗೌದಿಗೆ ಏನಾಗ್ಬೇಕು ಗೊತ್ತ ನನ್ನ?
ಹ್ಮ್ ಏನ ಬೇಕೋ
ಹೌದು, ಅಳಿಯ ಅದಿನ ಅಳಿಯ.
ದೋಸ್ತ? ತಲೆ ಸುದ್ದೈತಿಲ್ ನಿಂದ?
ಆ ನೀನ್ ನೋಡು ಬಾ,
ಏನ್ ತಲೆಗಿಲಿ ಕೆಟ್ಟೈತ? ಏನ್ ಯಾ ಬರ್ಬೇಕಾದ್ರ ನಿಂಬೆ ಹಣ್ಣು ಗಿಂಬೆ ಹಣ್ಣು ಆಟ ಬಂದಿ ನೋಡು.
ಇಲ್ಲ ಕುಂಬಳಕಾಯಿನ.
ಏನ ಆರಣ ಆರೋಗ್ಯ ಒಯ್ದು ತಿಕ್ಕೇಣಿ ದಾರ್ಯಾಗ ಹೋಗೋ ಬರ ನಿನ್ನಂತ ಖಾಲಿ ಪೀಲಿ ಮೈಯಾಗ ನೋಡಿದ್ರ ಪಾವು ಕಿಲೋ ಕಾಣಿಲ್ಲ.
ಹಾ
ಇದ್ಯಾಗ ಬಂದ ಒಳಗ ಮೈಯಾಗ ನೋಡಿದ್ರೆ ಪೋಕಿಲ್ ಕಂಡಿಲ್ಲ, ಅವಕ್ ಬಂದು ಊದಿದ್ರೆ ಹಾರು ಹೋಕ್ಕಿ ಮಗನ. ನೀನು ನಮ್ಮ ಗೌಡ್ರ ಹಳೆಯ, ಹೇ ಇದನ್ನ ನಾನು ನಂಬೇಕು.
ಹೌದು,
ಸರಿ ಬಿಡ, ನಮ್ಮ ಗೌಡ್ರ ಹಳೆಯ ಅಂತ ಹೇಳಕ್ ನಿನ್ನ ಹತ್ರ ಏನಾದ್ರು ಸಾಕ್ಷಿ ಇದ್ರು ತೋರ್ಸ, ನಂಬತೀನಿ.
ಗೌದದಲ್ಲಿ ಅನ್ನಕ ನನಗಿನ್ನ ಏನ್ ಸಾಕ್ಷಿ ಬೇಕು?
ಏ ಏನ್ ಬೇಕಂದ್ರ
ಆ ಕಂದ ಕಡಿಮೆ, ಕುಂದಿ ಕಡಿಮೆ,
ಆ, ಪುಣ್ಯಾತ್ಮ ನೀ ಮಾತಾಡಬಾಡು ಯಪ್ಪ,
ಏನ್ ಕಡಿಮೆ ಬ್ಯಾಡ.
ನನಗೆ ಕೇಳಕ್ ಆಗವಲ್ದು.
ಇಲ್ಲ, ಮೊದಲು ನಾನು ದಸ್ ಪುಸ್ತ ಇದ್ನಿ,
ಆ
ದಸ್ತ್ ಪುಸ್ತ ಇದ್ನೆ ನಾನು ಮೊದಲು. ಅದು ಮಾನ್ಯ ಮಳೆಗಾಲದಾಗ ಸಿಟ್ಲು ಹೊಡೆದ ನನಗೆ, ಅದಕ್ಕೆ ಹಿಂಗಾಗಿ ನಾ ಚಂದ ಕೇಳ್ತಾವ ನೋಡ.
ಹೌದೇನ?
ಹಿಂಗೆ ಎಲ್ಲರೂ ಕೇಳ್ತಾರಂತಲ್ಲ, ನಾ ಸಾಕ್ಷಿ ತಂದಿನ ನಾನು.
ಹೌದಾ? ತೋರ್ಸು, ನೀ ಸಾಕ್ಷಿ ತೋರ್ಸು.
ನೋಡು ಚಲ ನೋಡು ಮತ್ತ
ತಣ್ಣಗಾಗಿರೇನ್ರಿ? ಏಯ್ ಏ ನಾನಿನ ನಾಚಿಗೆ ಇಟ್ಟಿ ಇಲ್ಲ, ಇಷ್ಟ ಮಂದಿ ಕುಂತಾರ, ಅದು ಒಂದು ಹುಡುಗಿ ಮಂದಿ ನೋಡ್ತೀರ ಅಂತ ನೀ ಪ್ಯಾಂಟ್ ಎತ್ತಿ ಏನ್ ಹಚ್ಚಿ?
ನಿನಗೇನು ಮೂರನೇ ಕಣ್ಣು ತೋರ್ಸಕತ್ತೀನಿ ಅನ್ನ?
ಆ ನಿನಗ ದೇವ್ರು ಮೂರನೇ ಕಣ್ಣು ಬೇರೆ ಕೊಟ್ಟಾನ?
ಹಾ, ಮತ್ತ ನಾಲ್ಕನೇದ್ದು ಐತಿ ನೋಡುತ್ತೇನ, ಅದಿಲ್ ದುಬ್ಬದಾಗ ಐತಿ ಮತ್ತ.
ಒಟ್ಟು ಎಷ್ಟರ ಅದಾವ ನೀನು? ಬೇಡಪ್ಪ, ನಿನ್ನ ಕಣ್ಣು ಗಿಣ್ಣು ನೋಡಾಕ್ ಬಂದಿಲ್ಲ, ಅದನ್ನ ನೋಡೋ ಒಟ್ಟು ಪುರ್ಸತ್ತು ನನಗಿಲ್ಲ.
ಅದು ಅದು ಫೋಟೋ ಕಲ್ಕೊಂಡ್ ಗಿಲ್ಕೊಂಡ್ ಏನಂತೇಳಿ ಇಲ್ಲಿ ಇಟ್ಕೊಂಡಿದ್ದೆ
ಸಾಕ್ಷಿ ತೋರ್ಸು ಸಾಕು. ಏ ಚಲೋ ಜಾಗದಾಗ ಇಟ್ಕೊಂಡು ಹೇಳ.
ನೋಡು. ಇದ್ರಾಗ ಇವ್ರು ಯಾವ್ದು ಕೂನ್ ಹತ್ತದ ನೋಡು.
ತಾ ನೋಡೋಣ, ಏನ್ ನಮ್ ಗೌಡ್ರ ಹಳೆ ಅಂತ ಹೇಳ ಬಾ. ಅವ್ವಾ ಹೌದಲ್ಲ, ಗೌಡ್ರ ಫೋಟೋ. ಆ ಮತ್ತೆ ಮಗಲಾಗ ಹೆಣ್ಮಗಳೈತಲ್ಲ, ಅದು ಯಾರು?
ಅದು ನಮ್ಮ ಮಮ್ಮಿ
ಓ ನಿಮ್ಮ ಮಮ್ಮಿ. ಬಗಲಾಗ ಒಂದು ಕೂಸು ಐತಲ್ಲ,
ಆ ಕೂಚೇ ನಾನು
ಹಿಡ್ಕೋ, ಹಿಡಿ ಹಿಡಿ ಗಪ್ಪನ ಹಿಡಿ. ಚೀಪ ಚಡ್ಡಿನ ಹಾಕಿಲ್ಲವ.
ಅವನು ನಾನು ಅಬ್ಸರ್ವ್ ಮಾಡಿಲ್ಲ, ಇದು ನಿಂತಿದ್ದ ಅದು ಆಕಿ ಚಡ್ಡಿ ಮ್ಯಾಗ ಕಣ್ಣು ಹೋಗೈತಿ. ನೀವು ಅದು
ನಾನರ ಏನ್ ಮಾಡ್ಲಪ್ಪ, ನನ್ನ ಕಣ್ಣು ಹೋಗ್ತಿದ್ದಿಲ್ಲ, ನೀ ತೆಗೆದು ತೋರಿಸಿಲ್ಲ ಅದನ್ನ.
ಇಲ್ಲ, ಒಂದ್ ಆರು ತಿಂಗಳು ಇಟ್ಕೊಂಡು ನೋಡು.
ಏ
ಫೋಟೋ ಅಲ್ಲ, ಎಷ್ಟ್ ಚಂದ ಕೇಳ್ತಾರ ನೋಡ.
ಆರ್ ತಿಂಗಳು ಎದಕ್ಕೆ ಇಟ್ಕೊಳ್ಳೆ?
ಅವಾಗ ಚಂದ ಕೂಚಿದ್ದೆ, ಬಿಟ್ಟಿದ್ನೆ ಸ್ವಲ್ಪ.
ಹಾ ಏನ್
ಅದು
ಓ ಗಾಳಿಗೆ ಆರಾಕಂದ್ ಬಿಟ್ಟಿದ್ದೇನ?
ಆಗ ಅಲ್ಲ, ಅವ್ ಸಣ್ಣ ಕೂಚಿದ್ನಲ್ಲ, ಅರ್ಜೆಂಟ್ ಬಂದಿತ್ತು ನನಗ,
ಓ
ಹೋಗಿದ್ನೆ ಅವಾಗ.
ಹಾ
ಅದ ಹೊತ್ನ್ಯಾಗ ಫೋಟೋಗ್ರಾಫರ್ ಬಂದಿದ್ದ ಗಿರೀಶ್ ಅಣ್ಣ.
ಹಾ
ಆ ಬಂದಾಗ ಅವ್ ನಮ್ ಗಿರಾಕಿನ ಕಾಣುವಂತಲ್ಲ ಅಂತೇಳಿ ನನ್ನ ಹೆಸರು ಒದಲೇ ಬಿತ್ತವ. ನಾನು ಹಂಗ ಚಡ್ಡಿನ ಹಾಕೊಂಡಿದ್ದಿಲ್ಲ, ಹೋಗಿ ನಿಂತ್ ಚತಕತ್ ನಿಂತ್ನೆ ಪಟಕತ್ ಹೊದದ ಬಿತ್ತ.
ಅಯ್ಯೋ ಅಯ್ಯೋ
ಈಗ ಹಾಕೊಂಡಿನ್ ತೋರಿಸ್ಲಿ. ಹಾ,
ಬೇಡ ಯಪ್ಪ, ಎತ್ತರ ಬರ್ಗೆಟ್ಟಿಯ ನೀನ.
ಮತ್ತ ಹಂಗ ಆತ ಡೇಂಜರ್ ಅದಿನ ಮತ್ತ.
ಅಯ್ಯೋ ಅಯ್ಯೋ ಇರ್ಲಪ್ಪ, ಈಗ ದೊಡ್ಡವಾಗಿ ಅಂದ್ಮ್ಯಾಗ ಹಾಕೊಂಡಿರ್ತೀಯ.
ಹ,
ಹಾ
ಯಾವ ಪಿಕ್ನಿ ದುದನವನ ತೆಗೆದಿಲ್ಲ ನನ್ನ ಕೈಯಾಗ. ಮತ್ತ
ಇಕ್ಕಿ ಯಾವಕ್ಯ
ನನ್ಗೇನ್ ಗೊತ್ತು?
ಅಂದಲ್ಲ.
ಆ ಅಬ್ಬ ನೆನಪಾಕಿರ್ತದ ಅದು ಯಾವಾಗ ಯಾವಾಗ ಒಂದು.
ಹಾ ಓಕೆ ನೋಡ, ನಿನ್ನ ಬೆಳತನಕ ಯಾರ್ಯಾರು ನೆನಪಾಕ್ತಾರ ನಿನಗೆ ಯಾರಿಗೂ ಗೊತ್ತ?
ಅಂದಂಗ ನಿಮ್ಮ ಹೆಸರು ಏನು ಗೊತ್ತಾ ನಿಮ್ಮ?
ನರೇಶ್ವರ
ಎಷ್ಟು ಎತ್ತು ಬೇಡ ಎತ್ತು ಬೇಡ ಮದಯ
ಅವ ಎಬಸಂತಾನ, ನೀ ಬ್ಯಾಡ ಅಂತಿ, ಅದಕ್ಕೆ ಎಬಸಾಕತ್ತೀನಿ.
ತಂದೆ ಐತಿ ಮೊದಲ ನಮ್ಮ ಯಾವ.
ಅಲ್ಲ ಅದಲ್ಲ, ನಮ್ದು ಪದ್ಧತಿ ಅದು.
ಹೌದಾ?
ನಾವು ಹೆಸರು ಹೇಳ್ಬೇಕಾದ್ರೆ ಹಿಂಗ ಹೇಳೋರು.
ನಾನು ತಿಂಡಿ ಮುಗೀತು ತಗೋ, ನೀ ಚಲೋ ಮಾಡು.
ನನ್ನ ಹೆಸರ ನನ್ನ ಹೆಸರು ಗೌರಿ.
ಹಾ ಹಾ ಅವ್ವ ಎಷ್ಟು ಚಂದ ಐತಿ ಏನ ಗೂದಿ.
ಹೌದಲ್ಲ? ಏ ಗೂದೇನು ಗೊಂಜಾಳ ನೀನ? ಏ ಹಂಗಲ್ಲ, ಗೌರಿ.
ಅದ ಗೂದಿ
ಏ ಅಲ್ಲ, ಗೌರಿ.
ಏನಾರ ಒಂದು ಗೂದಿ ಹೋಲಿ ಬಿದ.
ಅಯ್ಯೋ ಗೌರಿ ಅಣ್ಣ ನೀನ.
ನಂದು ಸುದ್ದಿಲ್ಲ ಮೊದಲ ಮತ್ತ ನಾಲಿ
ಯವ್ವೋ, ಒಟ್ಟು ಅದು ನಂದು ಹೇಳಿ ಉಳ್ಯಾಕತ್ತೀನಿ.
ಅದ ಮತ್ತ.
ಆತಪ್ಪ ಆತ ಆತ ಆತ, ಮುಂದೆ ಮಾತಾಡಬೇಡ ನೀ.
ಹಾ ಹಾ
ನೀ ಗೂದಿರನ್ನು ಗೊಂಜಾಳರನ್ನು ಏನು ಸುಡುಗಾಡ ಅನ್ನು ಏನ್ ಮಾಡೋದ್ರಿ? ಅಡ್ಜಸ್ಟ್ ಮಾಡ್ಕೋಬೇಕಿಲ್ಲ ಅಂದ್ರೆ ತಂದಿಡಾಕ ತಯಾರ ಅವ.
ಹಾ
ನಾಲ್ಗಿ ಬೇಡ, ನಾನು ಅರ್ಥ ಮಾಡ್ಕೋತೀನಿ.
ಮತ್ ಮಾಡ್ಕೋಬೇಕು.
ನೀ ಗೂದಿ ನಾನು. ಮತ್ತೆ ನಿಂದೇನ್ ಹೆಸರು?
ನಾನು ಹೆಸರು ಕೇಳಿಲ್ಲ, ಭಾಳ ಚಂದ ಇದ್ದ ಹೆಸರು ಅದಿ ಬಾ.
ಹಾ ಹೇಳ. ಹೌದಾ? ಯಾವ್ದದು? ಏಯ್ ಬಾಡ್ಯಾ, ಯಾಕ್ಲೆ ನಿನ್ನ ಹೆಣ ಹತ್ತಲಿ, ನಿನ್ನ ಮರಗಿ ನುಂಗ್ಲಿ, ನಿನ್ನ ಸತ್ಯನ ಸಾಗ್ಲ, ನಿನ್ನ ಹುಡುಗರ ಹರಿದು ಊರುದಾಗ್ಲಿ, ನಿನ್ನ ನಾಲಿಗೆ ಕರ ಕರ ಕೊಯ್ದು ಉಪ್ಪಿನಕಾಯಿ ಹಾಕ್ಲಿ, ನಿನ್ನ ತಲೆ ಮೇಲೆ ಕಾಲಿಡ್ಲಿ, ನಿನ್ನ ಹೆಜ್ಜೆ ಸಜ್ಜೆ ಬಿತ್ಲಿ, ನಿನ್ನ ಸ್ವಾಟಿ ಕರಗಲ ಆಟನ ಕಟ್ಲಿ. ಯಾಕ ಹರ್ಯಾದ ಹುಡುಗಿ ಹಾದಿ ಮ್ಯಾಗ ಗಂಟು ಬಿದ್ದ ಅಂತೇಳಿ ಬಾಯಿ ಬಾಳ ಉದ್ದ ಬಿಡಾಕತ್ತಿದ್ದಲ್ಲ ನೋಡ್ ಮತ್ತ ಹೇಳಕತ್ತೀನಿ.
ಎದಕ್ ಹೋದ್ರಾಕತ್ತೈತಿ ಇದು ಪದ ಪದ?
ಮತ್ತ ಹೆಸರು ಹೇಳಂದ್ರ ಏನದ?
ಏನ್ ಬೇಯಕತ್ತಾಳ ಏನ?
ಇಲ್ಲ, ನಿನಗ ವರ್ಣನೆ ಮಾಡಕತ್ತೀನಿ.
ಹಾ ಚಪ್ಪಲ್ ಹರಿದ್ರ ಫರಕ್ ಬಿದ್ದಿಲ್ಲ ನನಗ.
ಹೌದಾ? ಉಗುಳಿದ್ರು ಹೊಗಳಿದ್ರ ಅಣ್ಣ ಜಾತಿ ನಿಂದು.
ಆ ಚಪ್ಪಲ್ ಹರಿದ್ರ ಫರಕ್ ಬಿದ್ದಿಲ್ಲ, ಬೆನ್ನಿಗೆ ಹತ್ತಿ ಬರ್ತಾವ ಬೇಗ.
ಓ ಹಾ ಗೊತ್ತ ಗೊತ್ತಾಗೈತ್ ನನಗೆ.
ಲಾಜಿಗತ್ತು ಮಗನ, ಖಬರ್ಗತ್ತು ಮಗನ.
ನೋಡ, ಸೀದಾ ಉಪ್ಪದಿಪ್ಪ ಬೇಡ.
ಆ
ಹೆಸರು ನೀ ಕೇಳ್ದ ನಾ ಹೆಂಗ್ ಹೇಳಿದ್ನೆ ಹಂಗ ಪಟ್ಟನ ಹೆಸರು ಹೇಳ್ಬಿಡ.
ನಾನು ಹೆಸರು ಅದೇ ನಾನು ಹೆಸರು ಹದಿಬಾ.
ಏ ನಿನ್ನ ಕುತ್ತಿಗೆ ಹೆಚ್ಚಿಗೆ ಸಹಿಸಿ ಬಿಡ್ತೀನಿ ನೋಡಿ.
ಈಕಿ ಮುಂದೆ ಹೆಂಗದ ಹೇಳ್ಬೇಕು ನಾ ಒತ್ತ
ಹೇಳ ಬೇಡ ಯಪ್ಪ, ಹೇಳ ಬಾಯಿಂದ.
ಅದು ಸುದ್ದಿಲ್ಲ ಮೊದಲ.
ಹಾ ಇರ್ಲಿ ಹೇಳ.
ಆ ಅದು ನನ್ನ ಹೆಸರು ಹದಿಬಾಬು.
ಹರಿ ಬಾಬು ಹಿಂಗ ಹೇಳಕ್ ಏನ್ ದಾಡಿ ನಿನಗ?
ಆ ಅದು ನನಗೆ ನೆನಪು ಈಗ ಆತು.
ಓ
ಎಲ್ಲದು ಮತ್ತೆ ಹದಿಬಾ ಹದಿಬಾ ಅಂತ ಕರೆದು ಮತ್ತೆ ಹದಿಬಾನ ಅದು ಆಗ್ಬಿಡ್ತೈತ.
ಓ ಅಂದ್ರ ನೀ ಈ ತರ ಇರೋದಕ್ಕನ ಅವ್ರು ನಿನಗ ಆ ತರ ಹೆಸರಿಟ್ಟಾರ.
ಆ ಆ
ಸುದ್ದ ಆತ ನಡಿ. ಮತ್ತೆ ಏನ್ ಕೆಲ್ಸ ಐತ ನಮ್ಮೂರಾಗ?
ನಂದ ಈ ಊದ್ ಗದ ಗೌದನ್ನ ಮಾವ ಚಿಕ್ಕಂತ ಗೌದ
ಹಾ ಹೌದು, ನಮ್ಮ ಗೌಡ್ರು ಶ್ರೀಕಾಂತ್ ಗೌಡ್ರು. ಹೇಳ ಏನ
ಈ ಯಾ ಕೆಲ್ಸಕ್ಕೆ ಖರ್ಚನ್ ಗೊತ್ತಾನ?
ಯಾವ ಕೆಲ್ಸಕ್ಕ?
ಆ ನಮ್ಮ ಅವನ್ ತಂಗಿದ ಗೊತ್ತಾನ? ಚಿಲಿಪಿ
ಶಿಲ್ಪವ್ವ ನಮ್ಮ ಅವ್ವರವ್ರು.
ಅದ ಚಿಲಿಪಿ. ಆ ಆಕೆ ಅವಾಗ ಹದುದು ಅವಾಗಂತಲ್ಲ ಮದ. ಈಗ ನಾ ಗಂಡಾಗ ನಾ ಬಂದದ ಅವಾಗ
ಕೆಟ್ಟ ಹಾಪದಿ ನೋಡಿ ನೀ. ಆ ದೇವ್ರ ನಿನಗ ಸೈನ್ಸ್ ಅನ್ನೋದು ಕೊಟ್ಟಿಲ್ಲ, ಮರ್ತು ಬಿಟ್ಟ ನಾವು.
ಇಲ್ಲ ಫುಲ್ ಅದಿನ. ಓ ಫುಲ್ಲ ಮ್ಯಾಥಮೆಟಿಕ್ಸ್ ಕೊಟ್ಟ ನಾವು.
ಹಾ ಅದ ಕೊಟ್ಟಿರ್ಬೇಕು, ಅದೊಂದು ನನ್ ಮರ್ತು ಬಿಟ್ಟನ. ನಾ ಹೇಳಿದ ಹಂಗಲ್ಲ ಯಪ್ಪ, ನಾನು ಅವ್ರ ಮನ್ಯಾಗ ಕೆಲ್ಸಕ್ಕದೀನಿ ಹೌದಿಲ್ಲ, ಅದಕ್ಕ ಒಂದು ಗೌರವ ಅಭಿಮಾನದಿಂದ ಅವರಂತ ಕರಿತೀನಿ ಅಷ್ಟ.
ಹಾ ಹಾ ಗ್ಯಾತ್ಲಾಸ್ ಪೆಲೋ ನಿನಗಿದ್ದಲ್ಲ ಇದ್ರ ಅವ್ವ ಅದು ನನ್ನ ಲವ್ ಅದ.
ನಿನಗ ನೀನು ನಮ್ಮ ಅವ್ವರ್ ಲವ್ವರ್ ಸುದ್ದ ಆತು ನಡಿ.
ನಿನಗೆ ಏನ್ ತ್ರಾಸ ಆಗಾಕತ್ತೈತಿ ಅದನ್ನ ಹೇಳು. ಹುಡುಗ ಬಾಳ ಚಂದ ಕಾಣಕತ್ತಾನ, ಆಕಿನ ಕ್ಯಾನ್ಸಲ್ ಮಾಡಿ ನೀನ ಆಗ್ಬೇಕತ್ತ ಮಾಡಿ ಏನು?
ಏ
ಆ ಮತ್ತ ಪ್ಲಾನಿಂಗ್ ಹಂಗೈತಿಕ್ಕಿದು ಮತ್ತ.
ಹ್ಮ್ ಹಂಗೈತೆ ಹೌದು, ಬಾಳ ತ್ರಿಪುರ ಸುಂದರ.
ಆ ಆ ಮತ್ತೇನು ಒಪ್ಪಾರಿ ನೋಡಿದ್ರೆ ಶಾರುಖ್ ಖಾನ್ ಆಗಿನಿ, ಒಪ್ಪಾರಿ ನೋಡಿದ್ರೆ ಸಲ್ಮಾನ್ ಖಾನ್ ಆಗೇನೆ.
ಹಾ ಹಾ
ಹಿಂದೆ ನೋಡಿದ್ರೆ ಒಂದು ಕಾಣ್ತಾನೆ, ಮುಂದೆ ನೋಡಿದ್ರೆ ಒಂದು ಕಾಣ್ತಾನೆ. ಅವ್ನ್ ಕೂತಾವ ಏನ್ ಕಾಣಕತ್ತೀನಿ ಗೊತ್ತಿಲ್ಲ ಮತ್ತ.
ಸುದ್ದ ಐತೆ ನಡಿ.
ಆ ನಾನ್ ಸುದ್ದಿಲ್ಲ ಮೊದಲು
ಹಂಗಾರ ಆತಿಳ ನಿಂದ ಏನಾರ ಯಾಕಿರೋಲ್ದಕ್ಕ ಒಟ್ಟಿನಾಗ ಏನ ನಿನಗ ನಮ್ ಗೌಡ್ರ ಮನೆ ತೋರಿಸ್ಬೇಕು ನಡೀಪ.
ಮನೆ ತೋರಿಸ್ಬೇಕು ಅನ್ನಂಗ.
ಇವತ್ತು ಮುಂಜಾನೆ ಎದ್ದು ನಾನು ಯಾರ ಮನೆ ನೋಡಿ ಯಾರಿಗೆ ಗೊತ್ತು, ಬಂದವ್ರಿಗೆಲ್ಲ ತೋರ್ಸೋದಾಗೈತ್ ನಮ್ಮ ಮನೆ ಬರ್
ಯಪ್ಪ ಎತ್ ಮಂದಿಗದ ತೋಚಲ್ಲ ಯಪ್ಪ,
ಕೇಳ್ತೇನ, ಬಂದವ್ರಿಗೆ ಎಲ್ಲರಿಗೂ ತೋರಿಸ್ಬಿಟ್ಟಿನಿ ಈಗ.
ನನಗೇನ್ ತೋರಿಸ್ತಲ್ಲಕಿ ಗನ್.
ಏ ಗೌಡ್ರ ಮನೆಯಾ ನೀನ?
ಆ ಮನಿ ಮನಿ ಆದದ ಬಿತ್ತಿನ
ಹಾ ಈಗಾರ ಗೊತ್ತಾತಿಲ್ಲ.
ನೀಗ ಮತ್ತೆ ಇಲ್ಲಿ ಆತಲ್ಲ ಗದ್ದಲ ಹಂಗ ನಮ್ಮ ಅವ ಗದ್ದಲ ಮಾಡ್ಕೊಂಡು ನಾನು ಇಟ್ಕೊಲಿಕ್ಕಂದ್ರ ಸಮಸ್ಯೆ ಸಮಸ್ಯೆ ಉಂಟು.
ಹ್ಮ್ ಏನ್ ಮಾಡೋದು ಈಗ?
ಹಂಗಾಗಿ ನಾವ್ ಏನ್ರ ಇಟ್ಕೊಲಿಕ್ಕಂದ್ರ ನೀ ಏನ್ರ ಇಟ್ಕೋತೇನ?
ಇಟ್ಕೊಲಿಕ್ಕಂದ್ರ ಎದಕ್ಕ ಎದಕ್ಕ?
ಅಲ್ಲ, ಬಾಡಿಗೆ ಮನಿ ಕೊತ್ತೇನ್ರ ಇಟ್ಕೋತೇನ
ಏ ಬಾಡಿಗೆ, ನಿನಗೂ ಬಾಡಿಗೆ ಮನಿ ಬೇಕಾ?
ಮತ್ತ ಹೌದು.
ಈಗ ಒಬ್ಬ ಕೊಟ್ಟದಾತ, ಈಗ ನೀ ಆತ ಹಂಗಿದ್ರೆ ಮ್ಯಾಲಿನ ಮನಿ ಒಂದು ಕುಲ್ಲ ಐತಿ, ಅದ್ರಾಗ ಇರ್ತೀಯ?
ಆ ಮ್ಯಾಲಿಂದ ನಮ್ಮದು ಭಾಳ ದೂರ ಆಕತಿ, ಕೆಳಗಿಂದ ನಮಗ ಬ್ಯಾಡ.
ಕೆಳಗಿಂದು ನಡ ಬರಕ್ಕಿಂದು?
ಅದಿದ್ರೆ ಓಕೆ ನಮಗೆ.
ಅಯ್ಯೋ ಅದು ಈಗಾಗ್ಲೇ ಫುಲ್ ಆತ,
ಅವನವನು ಹತ್ತು ಸಾವಿರ ಬಿಟ್ಟು ಇಪ್ಪತ್ತು ಸಾವಿರ ಖರ್ಚು ಅದ, ಅದು ನನಗ ಬೇಕದು.
ಈಗಾಗ್ಲೇ ಎಂಗೇಜ್ ಆಗಿತ್ತಲ್ಲ, ಹೆಂಗ್ ಮಾಡೋದು?
ಏನ ಲೆಕ್ಕ ರೊಕ್ಕ ಕೊಡ್ತೀನಿಲ್ಲ.
ಒಂದ್ ಕೆಲಸ ಮಾಡೋದು ಈಗ, ಸುಮ್ಮನೆ ಕಿರಿಕಿರಿ ಮಾಡ್ಕೊಳ್ಳೋದು ಬೇಡ.
ಆ ಆ ಆ ಆ
ಮೊದಲ ನೀ ಗೌಡ್ರ ಮನೆಗೆ ತೋರಿಸ್ತೀನಿ, ನೀ ನಮ್ಮ ಗೌಡ್ರ ಮನೆಗೆ ಹೋಗೋನು, ನಿನಗೇನಾರ ಅಲ್ಲಿ ಅಡ್ಜಸ್ಟ್ ಆಗ್ಲಿಲ್ಲ ಆಮ್ಯಾಗ ನೋಡ ನಮ್ಮ ಅಪ್ಪ ಹೇಳಿ ಸ್ವಲ್ಪ ಏನಾರ ಹೆಚ್ಚು ಕಮ್ಮಿ ಮಾಡಕ್ ಬರುತ್ತಂತ, ಸರಿನಾ?
ಓ ಹಿಂಗಲ್ಲ.
ಹ್ಮ್
ಮತ್ತೆ ಮತ್ತೆ ಗೌದನ್ ಮನ್ಯಾಗ ಕೆಲಸ ಮಾಡ್ತೀನಂತಿ, ಸ್ವಲ್ಪ ಅವಾಗ ಅವಾಗ ಭೇಟಿ ಆಗ್ತಿರ್ತೀನಿ.
ಹಾ ಎದಕ್ಕ?
ಕೆಲಸ ಇದ್ದಮ್ಮ, ನೀನು ಗೌದನ್ ಮನ್ಯಾಗ ಕೆಲಸ ಮಾಡಕಂದ್ರ ಆ ಗೌದನ್ ಅಳಿಯ ಇರ್ತೀನಿ.
ಓ ಬಾಳ ದಿನ ಬೆಟ್ಟಾಕಿನ, ಮೂರ್ ಹೊತ್ತು ಬೆಟ್ಟಾಕಿ ನನಗ ಬಾ.
ಒಂದ್ ಚಡ್ಡಿನ ಸೈಲ್ ಆಗಕತ್ತೈತ,
ಬಿಗಿಯ ಕಟ್ಕೋ ಹುಚ್ಚು ಬೀದಿತ್ತು ಮಂದ್ಯಾಗ.
ಅದು ಏನದ್ ಹಿಂಗ ಹೆಚ್ಚಿದೆಲ್ಲ.
ಹಂಗಲ್ಲ, ಅವಾಗ ಅವಾಗ ನಮಗ ತ್ರಾಸ ಆಕ್ಕಿರ್ತಾವ ಅವು, ಅದಕ್ಕ
ಓ ಹಾಗ ನಮ್ಮ ಒಂದು ಸುದ್ದಲ್ಲಿ ನೆಟ್ ತ್ರಾಸ ಆಗ್ಬಾರ್ದು ನಮಗ.
ನಡಿಯ ಹೋಗು ನಡಿ, ಹಂಗಾರ ಹೊತ್ತು ಬಾಳ ಆತು.
ಮತ್ತೆ ಕಡ ಚಾಲು ಮಾಡ.
ನಡಿ ಶುರು ಮಾಡ.
ಹದಿನಾರರ ಹುಡುಗಿ ಬಂದಾಳ ಹೊರಗ, ಕೊಡುತ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಸವಾಲಿ ಮನಕ ಬಂದರ ಬಾವಮ್ಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಹಗುರ, ಹದಿನಾರರ ಹುಡುಗಿ ಬಂದಾಳ ಹಡುಗ, ಕೊಡುತ್ತೇನೆ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಹಡಗ, ಬಂದರ ಬಾವೊಮ್ಮೆ ಕನಗ. ನೀ ಮೊದಲ ಜವಾರಿ ಮನಗ, ಬಂದರ ಬಾವೊಮ್ಮೆ ಕನಗ. ಹದಿನಾರರ ಹುಡುಗಿ ಬಂದಾಳ ಹಡುಗ, ಹದಿನಾರರ ಹುಡುಗಿ ಬಂದಾಳ ಹಡುಗ, ಕೊಡುತ್ತೇನೆ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ನೀ ಮೊದಲ ಜವಾರಿ ಹಡಗ, ಬಂದರ ಬಾವೊಮ್ಮೆ ಕನಗ. ನೀ ಮೊದಲ ಜವಾರಿ ಮನಗ, ಬಂದರ ಬಾವೊಮ್ಮೆ ಕನಗ. ಹುಡುಗಿ ತಿಳಿದ ಗಣಿ ಹೊಲಗ ಬಂದ.